ಬೆಂಗಳೂರು ನಗರದ ಬೆಳ್ಳಂದೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಭೂಮಿ ಟಿವಿಯ ರಹಸ್ಯ ಕಾರ್ಯಾಚರಣೆಯಿಂದ ಆಘಾತಕಾರಿ ಗ್ಯಾಸ್ ದಂಧೆ ಬಯಲಾಗಿದ್ದು, ದೊಡ್ಡ ಅನಾಹುತ ತಪ್ಪಿದೆ. ಮಹಾರಾಷ್ಟ್ರ ಮೂಲದ ರಾಜು ಮತ್ತು ಪ್ರಭು ಎಂಬುವರು ಗೋಗ್ಯಾಸ್, ಪವರ್ ಗ್ಯಾಸ್, ಇಂಡಿಗೋ, ಜ್ಯೋತಿ ಗ್ಯಾಸ್ ಸೇರಿದಂತೆ ಖಾಸಗಿ ಕಂಪನಿಗಳ ಗೃಹೋಪಯೋಗಿ ಸಿಲಿಂಡರ್ಗಳನ್ನು ಅಕ್ರಮವಾಗಿ ಸಂಗ್ರಹಿಸಿ ಯಾವುದೇ ಸುರಕ್ಷತಾ ಕ್ರಮವಿಲ್ಲದೆ ಇಂಡಿಯನ್ ವಾಣಿಜ್ಯ ಸಿಲಿಂಡರ್ಗಳಿಗೆ ಅನಧಿಕೃತವಾಗಿ ಗ್ಯಾಸ್ ತುಂಬುತ್ತಿದ್ದರೆಂಬುದು ಪತ್ತೆಯಾಗಿದೆ. ಈ ಅಪಾಯಕಾರಿ ಚಟುವಟಿಕೆ ಯಾವುದೇ ಸರ್ಕಾರಿ ಪರವಾನಗಿ ಇಲ್ಲದೆ ನಡೆಯುತ್ತಿದ್ದು, ಸುತ್ತಮುತ್ತಲಿನ ಕೂಲಿ ಕಾರ್ಮಿಕರ ಜೀವಕ್ಕೂ ಭಾರೀ ಅಪಾಯ ಉಂಟಾಗುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು.
ಗ್ರೌಂಡ್ಗೆ ತರುತ್ತಾರೆ ಪ್ಲಾಂಟಿಂದ. ಪ್ಲಾಂಟಿಂದ ತಂದು ಚಿಕ್ಕ ಗಾಡಿಗೆ ಡಂಪ್ ಮಾಡ್ತಾರೆ. ಚಿಕ್ಕ ಗಾಡಿಯಿಂದ ಹಿಂಗೆ ಗೋಡನ್ಗಳಿಗೆ ಹೋಗ್ತವೆ. ಇವರು ಸುಮಾರು ಒಂದು ನಾಲ್ಕೈದು ಗೋಡನ್ ಇದಾವೆ, ಒಂದು 10-15 ಗೋಡನ್ಗಳು ಮಾಡ್ಕೊಂಡವ್ರೆ. ಈ ಥರ ಚಿಕ್ಕ ಗಾಡಿಗಳಿಂದ ಗೋಡನ್ಗಳಿಗೆ ತಗೊಂಡೋಗಿ ಈ ಥರ ಕಮರ್ಷಿಯಲ್ ಸಿಲಿಂಡರ್ಗಳಿಗೆ ತುಂಬಿ ಮಾರಾಟ ಮಾಡ್ತಾ ಇದ್ದಾರೆ.
ಲೈಸೆನ್ಸ್ कहाँ है तुम लोगों का?
ಇದಕ್ಕೆಲ್ಲ ಲೈಸೆನ್ಸೇ ಕೊಡಂಗಿಲ್ಲ ಸರ್.
ಕೊಡಲ್ಲ ಅಲ್ಲ, ಇವ್ರು ಏನಕ್ಕೆ ಇದನ್ನ ಮಾಡ್ಕೊಂತ ಇದ್ರು? कौन कौन है तुम लोग? कितने आदमी है? अकेला करता है सारा? हाँ, वो कहाँ है तुम्हारा?
ಈ ಸರ್, ಇವರು ಇನ್ನೂ ಬೇಜಾನ್ ತುಂಬಾ ಇದೆ ನೋಡಿ ಸರ್. ಇದು ಆಮೇಲೆ ಈಗ ಸಿಲಿಂಡರ್ನ ಇದು ಕಾಯಿಸೋದು, ನೀರು ಕುದಿಸೋದು, ಸಿಲಿಂಡರ್ ಒಳಗೆ ಇಕ್ಕೋದು. ಹೀಟ್ ಆದಾಗ ಆ ಸಿಲಿಂಡರ್ ಮತ್ತೆ ಡಂಪ್ ಮಾಡ್ಕೊಳ್ಳೋದು.
ಮತ್ತೆ ಡಂಪ್ ಮಾಡಿ ಕೊಡೋದು.
ಇಲ್ಲಿ ನೋಡಿ, ಇಲ್ಲಿ ಕೂಲಿ ಕಾರ್ಮಿಕರು ಇದ್ದಾರೆ ಮಕ್ಕಳು. ಬ್ಲಾಸ್ಟ್ ಆದ್ರೆ ಈ ಸುತ್ತ
ಸರ್, ನಮಸ್ತೆ. ಸರ್, ಇಲ್ಲಿ ಇವರು ಬಂದಿದ್ದಾರೆ, ಭೂಮಿ ಟಿವಿ ಅವರು. ಫಿಲ್ಲಿಂಗ್ ಮಾಡೋ ಸಿಲಿಂಡರ್.
ಭೂಮಿ ಟಿವಿಯ ತನಿಖಾ ವರದಿ ಆಧರಿಸಿ ಬೆಳ್ಳಂದೂರು ಠಾಣೆಯ ಇನ್ಸ್ಪೆಕ್ಟರ್ ರಮೇಶ್ ಎಸ್ ರೊಟ್ಟಿ ಮತ್ತು ಸಬ್ ಇನ್ಸ್ಪೆಕ್ಟರ್ ಕಿಶನ್ ಅವರ ನೇತೃತ್ವದ ತಂಡ ಸ್ಥಳಕ್ಕೆ ದಾಳಿ ನಡೆಸಿ ಆರೋಪಿಗಳಾದ ರಾಜು ಹಾಗೂ ಪ್ರಭು ಅವರನ್ನ ಬಂಧಿಸಿದ್ದಾರೆ.
ಏಯ್, ಏನ್ ಹೆಸರು ನಿಂದು?
ನಮ್ಮ ಹೆಸರು ರಾಜು ಸರ್.
ರಾಜು, ಇಲ್ಲಿ ಎದಕ್ಕೆ ಬಂದಿದೀಯಾ?
ನನಗೆ ಫೋನ್ ಮಾಡಿದ್ದು ಯಾರು?
ಬಾಯ ಬಿಟ್ಟು ಹೊಡಿತೀನಿ, ಕರೆಕ್ಟಾಗಿ ಹೇಳ್ಬೇಕು, ಕರೆಕ್ಟಾಗಿ ಹೇಳ್ಬೇಕು.
ಡೈಲಿ ಬರ್ತಾನೆ ಮೇಡಮ್.
ಡೈಲಿ ಬರ್ತಾರೆ.
ಎದಕ್ ಬರ್ತೀಯಪ್ಪ?
ನಾನೇ ಹೊಡ್ದಾಕ್ಬಿಡ್ತೀನಿ ಸರ್ ನೋಡಿ, ನಾನು ನಿಜವಾಗ್ಲೂ ನನ್ಗೊಂದು ಒಂಚೂರು ತಂದಿಕ್ಕಿದ್ರೆ ನಾನೇ ಹೊಡ್ದಾಕ್ಬಿಡ್ತೀನಿ.
ಹೇಳ್ತಾ ಇದಾರೆ ತಾನೇ? ನೋಡು, ಸತ್ಯ ಒಪ್ಕೋರಿ, ಏನಾಗಲ್ಲ. ಫಸ್ಟ್ ಸತ್ಯ ಒಪ್ಕೋರಿ. ಯಾರು ನೋಡು, ಅವ್ರನ್ನು ಸುಮಾರು ಮಾಡಕ್ ಬಂದಿಲ್ಲ, ಯಾರು ಕೆಟ್ಟ ಮಾಡಕ್ ಬಂದಿಲ್ಲ ಇಲ್ಲಿ.
ಅನ್ಲೋಡ್ ಮಾಡ್ತಾನೆ ಇಲ್ವಣ್ಣ? ಡೈಲಿ ಇವನೇ ಅಲ್ವಣ್ಣ ಬರೋದು?
ಅವ್ರು ಹೇಳ್ತಾರಲ್ರಿ, ಇವರೆಲ್ಲ ಇದಾರಲ್ಲ.
ಸರ್, ಇವನ್ ಗಾಡಿ ತಗೊಂಡ್ಬಂದಿರೋದು ಇವನೇ ಕಂಪ್ನಿಯಿಂದ.
ಸರ್ ನೋಡಿ, ಇವ್ನ ಹೆಸ್ರನ್ನ ನೋಡಿ, ನಾನು ಏನಂತ ಹಾಕೊಂಡಿದ್ದೀನಿ
ಮೂರ್ ಲಾರಿ ಅವೆ.
ಮಾಡಿದ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ.
ಗೊತ್ತಾ? ಈಗ ಸಿಲಿಂಡರ್ ಬಾಡಿಗೆ, ಸಿಲಿಂಡರ್ ಮನೆ ಬಾಡಿಗೆ, ಇವನೇ ಬಾಡಿಗೆ ಕೊಡೋದು, ಇವನೇ ಬಂದು ನೋಡಿ, ಇವ್ನ ನಂಬರ ಇದು.
ಅರ್ಥ ಆಯ್ತಾ? ನಾವು ಕ್ಲಿಯರ್ ಆಗಿ ಹೇಳ್ತಾ ಇರೋದು.
ಬೇಕಾದ್ರೆ ಕಾಲ್ ಮಾಡಕ್ಕೆ ಹೇಳಿ.
ಅವ್ರು ಹೇಳ್ತಾ ಇದಾರೆ ಯಾರು?
ಏಯ್,
ಜಾಗದ ಓನರ್ ಹೇಳ್ತಾರಲ್ರಿ.
ಅದೇ ನಾನು ಕೇಳ್ತೇನೆ ಸ್ವಲ್ಪ ನೀವು.
ಏಯ್, ಸತ್ಯ ಹೇಳೋದು ಕಲಿ ಫಸ್ಟ್. ನಾನು ಹೇಳ್ತಾ ಇದ್ದೀನಿ. ಅವ ಏನ್ ಅವ್ನ ಕರಿ ಡ್ರೈವರ್ಗೆ ಇಲ್ಲಿ.
ಒಂದರ ಜೊತೆಗೆ ಮಾತಾಡಕ್ಕೆ ಬಂದಿರೋದು.
ಆ ಡ್ರೈವರ್ ಕರಿ ಫಸ್ಟ್. ಏಯ್, ಕೇಳ ಇಲ್ಲಿ, ಆ ಡ್ರೈವರ್ ಕರಿ ಫಸ್ಟ್. ಡ್ರೈವರ್ ಕರಿ, ನಾನು ಹೇಳ್ತೀನಿ. ಡ್ರೈವರ್ ಬರ್ಲಿಲ್ಲ, ಇವನಿಗೆ ಅರೆಸ್ಟ್ ಮಾಡಿಸ್ತೀನಿ.
ಎಲ್ಲ ತಗೊಂಡು
ನಾನು ಈಗ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಡ್ರೈವರ್ ಬರ್ಲಿಲ್ಲಪ್ಪ, ನಾನು ಬಿಡಲ್ಲ ನಿನ್ಗೆ.
ಕಾನೂನು ವ್ಯವಸ್ಥೆ.
ಪೊಲೀಸರು ಸ್ಥಳದಿಂದ ಸುಮಾರು 1000ಕ್ಕೂ ಹೆಚ್ಚು ಸಿಲಿಂಡರ್ಗಳು ಹಾಗೂ ನಾಲ್ಕು ವಾಹನಗಳನ್ನು ವಶಕ್ಕೆ ಪಡೆದಿದ್ದು, ಬಹುತೇಕವು ಗೋಗ್ಯಾಸ್ ಕಂಪನಿಗೆ ಸೇರಿದವುಗಳಾಗಿವೆ.
ನೀವು ಓನರ್ ಆಗಿ
ದಬಾಕ್ತಾರೆ, ಸಿಲಿಂಡರ್ ಮೇಲೆ ದಬಾಕ್ತಾರೆ.
ಯಾವುದೇ ಒಂದು ಏನೇ ಕೆಲಸ ಮಾಡಿದ್ರು
ನಾವು ಬರ್ತಿದ್ದಂಗೆ ಸಿಲಿಂಡರ್ ಎಲ್ಲ ಎತ್ತಿಕ್ಬಿಟ್ಟ.
ಅರ್ಥ ಆಯ್ತಾ ಹೇಳೋದು?
ಈ filling ಎಲ್ಲ ಎತ್ತಿಕ್ಬಿಟ್ಟ.
ಮಾಡಕ್ ಇಲ್ಲ.
ಅವರು
ಕರ್ಸು ಅವ್ರಿಗೆಲ್ಲ ಕರ್ಸು.
ನೋಡ.
ಕರ್ನಾಟಕದ ನಿವಾಸಿಗಳ ಜೀವದ ಜೊತೆ ಆಟವಾಡುವ ಇಂಥ ಹೊರರಾಜ್ಯದ ಕಳ್ಳ ವ್ಯಾಪಾರಸ್ಥರ ವಿರುದ್ಧ ಕಾನೂನು ಕ್ರಮ ಕಠಿಣವಾಗಬೇಕೆಂದು ಭೂಮಿ ಟಿವಿ ವಾಹಿನಿಯು ಸರ್ಕಾರಕ್ಕೆ ಮನವಿ ಮಾಡಿದೆ.
ಸರ್, ಅದು ಡಂಪಿಂಗ್ ಅಲ್ಲ, ಅದು ಸ್ಟಾಕ್ ಅದು.
ಒಂದು ನಿಮಿಷ ಒಂದು ನಿಮಿಷ ಇರು.
ಸುಮ್ನೆ ಅದು ಹಾಕೊಂಡು ಸ್ಟಾಕ್ ಇದೆ.
ಈ ಇದು ಮನೆಗೆ ಗೃಹೋಪಯೋಗಿ ಅಂತ ಸಿಲಿಂಡರ್ಗಳಿವು.
ಅದು ಎಲ್ಲ ಹಳೆ ಸಿಲಿಂಡರ್ ಬಿದ್ದಿರೋದು ಕೆಳಗಡೆ.
ಈ ಸಿಲಿಂಡರ್ಗಳು ತಗೊಂಬಂದು ನೋಡಿ, ಇದು ಗೌರ್ಮೆಂಟ್ ಗ್ಯಾಸ್ ಇಂಡಿಯನ್. ಇದಕ್ಕೆ ಡಂಪ್ ಮಾಡ್ತಾರೆ. ಇದು ಡಂಪ್ ಇದು ಫಿಲ್ ಮಾಡ್ತಾರೆ, ರೀಫಿಲ್ ಮಾಡ್ತಾರೆ.
ಫಿಲ್ ಮಾಡೋದು.
ಅದನ್ನ ಇದು ದಬಾಕಿ ಇದಕ್ಕೆ ರೀಫಿಲ್ ಮಾಡ್ತಾರೆ. ಆಮೇಲೆ ಈ ಚಿಕ್ಕ ಸಿಲಿಂಡರ್ ಇದಾವಲ್ಲ, ಇವು ಫಿಲ್ ಮಾಡ್ತಾರೆ. ಈ ಜಾಗದಲ್ಲಿ ಫಿಲ್ ಮಾಡಿದ್ರೆ ಒಂದು ಫೈರ್ ಅಂಡ್ ಸೇಫ್ಟಿ ಇಲ್ಲ, ಒಂದು ಲೈಸೆನ್ಸ್ ಇಲ್ಲ, ಏನಿಲ್ಲ. ಅನಧಿಕೃತವಾಗಿ ಮಾಡ್ತಾ ಇರೋದು ಇದು. ಏನಾರ blast ಆದ್ರೆ ಆಲ್ರೆಡಿ ನೋಡಿ ಎಷ್ಟೆಲ್ಲ ಎಲ್ಲ ಎಲ್ಲ
ಯಾರು owner ಯಾರಪ್ಪ ಇದು?
ರಾಜು ಅಂತೇಳಿ ಅವರೇ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ.
ಈ ತರ ಬ್ಲಾಸ್ಟ್ ಆದಾಗ ಈ ಅಕ್ಕಪಕ್ಕ ಇರೋ ಜನಗಳೆಲ್ಲ ಏನಾಗ್ಬೇಕು ಸರ್? ಅಮಾಯಕರು ಬ್ಲಾಸ್ಟ್ ಆದ್ರೆ ಅಮಾಯಕರು ಸಾಯ್ತಾರೆ.
ಆಮೇಲೆ ಗೌರ್ಮೆಂಟ್ ಇಂದ ಇದಕ್ಕೆ ಮಾಡ್ತಾ ಇರೋದು ಇಲ್ಲಿಗಲ್.
ನೋಡಿ ಅಣ್ಣ ಸರ್, ಇವೆಲ್ಲ ಗೌರ್ಮೆಂಟ್ ಸಿಲಿಂಡರ್.
ನಿಮ್ಮ ಹೆಸರೇನಮ್ಮ?
ಎಲ್ಲಮ್ಮ.
ಎಲ್ಲಮ್ಮವ್ರೆ, ನೀವೇ ಕೊಟ್ಟಿರೋದು ಬಾಡಿಗೆಗೆ?
ಹಾ.
ಯಾರು ಕೊಟ್ಟಿರೋದು? ಏ ಬಾಪ ಇಲ್ಲಿ. ಯಾರು ಕೊಟ್ಟಿದ್ದೀರಮ್ಮ ಇವ್ರಿಗ?
ಹಾ.
ಇವ್ರಿಗೇನಾ?
ಇಲ್ಲಿ ಬರಪ್ಪ. ಇನ್ನೊಬ್ಬ ಇವ್ರ ಅಣ್ಣನೇ ಯಾರೋ.
ಬೇರೆ ಯಾರು ಯಾರಿಲ್ಲ, ನಾವು
ಅವ್ರ ಅಣ್ಣನಾ?
ಈಗ ಅಣ್ಣ ಅಂತ ನೋಡ.
ಏ, ಅವ್ನ್ ಕರಿ ಇನ್ನೊಬ್ಬನ.
ನಂಗೆ ಗೊತ್ತಿಲ್ಲ, ಅವ್ನು ಯಾರೋ ಒಂದು ಕನ್ನಡದವನು ಅಂತ ಇವ್ರ ಅಣ್ಣ ಅಂತ ಇವ್ರು.
ನಮ್ಮ ಇಲ್ಲ ಒಂದರ ನಮ್ಗೆ ವಿಡಿಯೋ ನಾವು.
ಏ, ಆಯ್ತು.
ಸಾಹೇಬ್ರು ಕೇಳೋದ್ ಕೇಳಪ್ಪ.
ಫೋನ್ ನಂಬರ್ ಇದೆ ತಾನೇ, ಕರ್ಸು. ನಿಮ್ದು ಲೈಸೆನ್ಸ್ ಇದೆ ತಾನೇ?
ಇದು refill.
ಇಲ್ಲಾಂದ್ರೆ ಎಲ್ಲ ತಗೊಂಡ್ ನಾನೇ ಸ್ಟೇಷನ್ ಹತ್ರ
ಇವ್ರು ಏನ್ ಮಾಡ್ತಾರೆ, ಇಲ್ಲಿಗೆ ಇಕ್ತಾರೆ.
ಈಗ ಯಾರು ಅವ್ರ ಹೆಸರೇನು?
ಅವ್ರ ಹೆಸರು ರಾಜು ಹೇಳೋದು.
ಚಿಕ್ಕ ಸಿಲಿಂಡರ್ ದಬಾಕ್ತಾರೆ.
ರಾಜು.
ಮೂರ್ ಚಿಕ್ಕ ಸಿಲಿಂಡರ್ಗೆ ಎರಡು ದೊಡ್ಡ ಸಿಲಿಂಡರ್ ತುಂಬ್ತದೆ.
ಗೌರ್ಮೆಂಟಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ.
ಈಗ ಅದು ಒಂದು 850 ರೂಪಾಯಿ, 900 ರೂಪಾಯಿ. ಇದಾದ್ರೆ 1,500 ರೂಪಾಯಿ. ಈಗ ಇದು 2000, ಎರಡು ಸಿಲಿಂಡರ್ ಅಂತ 3,500 ರೂಪಾಯಿ ಆಗ್ತದೆ.
ಏ, ನೋಡಮ್ಮ.
ಅದೇನಾಗುತ್ತೆ, 2,000, 3,000, 2,500 ರೂಪಾಯಿ ಸಿಗ್ತದೆ.
ಈಗ ನೀವು ಓನರ್ ಆಗಿ
ಇದು ರೀಫಿಲಿಂಗ್, ಇದು ಇಲ್ಲಿ ದಬಾಕ್ತಾರೆ, ಸಿಲಿಂಡರ್ ಮೇಲೆ ದಬಾಕ್ತಾರೆ.
ಯಾವುದೇ ಒಂದು ಏನೇ ಕೆಲಸ ಮಾಡಿದ್ರು
ನಾವು ಬರ್ತಿದ್ದಂಗೆ ಸಿಲಿಂಡರ್ ಎಲ್ಲ ಎತ್ತಿಕ್ಬಿಟ್ಟ.
ಅರ್ಥ ಆಯ್ತಾ ಹೇಳೋದು?
ಈ filling ಎಲ್ಲ ಎತ್ತಿಕ್ಬಿಟ್ಟ.
ಮಾಡಕ್ ಇಲ್ಲ.
ಅವ್ರು ಕೂಡ ಅಡ್ವಾನ್ಸ್ ಕೊಡಕ್ ನಾವು ಜೊತೆಗೆ ಬಂದ್ವಿ.
ಎಲ್ಲಿದ್ದಾನಪ್ಪ ಕೊಡುವ ಓನರ್ ಇಲ್ಲಿ?
ಬರ್ತಾರೆ ಬರ್ತಾರೆ, 2 ನಿಮಿಷ ಬರ್ತಾರೆ.
ಇವ್ರೆ ಆ ಸಿಲಿಂಡರ್ ಯಾರ್ದಪ್ಪ ಇಂಡಿಯನ್ದು?
ಇಂಡಿಯನ್ ಗೌರ್ಮೆಂಟ್ ಸಿಲಿಂಡರ್ ಸರ್ ಅವು.
ಬರ್ರಿ ಬರ್ರಿ, ಹಂಗೆ ಓಡ್ ಬರ್ರಿ ಹಿಂಗೆ. ಇಲ್ಲ, ನಮ್ಮ
ಅದು ಗೌರ್ಮೆಂಟ್ ಅಲ್ಲ, ಅದು ಪ್ರೈವೇಟ್ ಹೋಟೆಲ್ ನಲ್ಲಿ ಬೇಜಾನ್ ಸಿಗುತ್ತೆ.
ಏ, ಪ್ರೈವೇಟ್ ಎಲ್ಲ ಮರ, ಅದು ಗೌರ್ಮೆಂಟೇನೆ, ಕಮರ್ಷಿಯಲ್ ಅದು.
ಡೊಮೆಸ್ಟಿಕ್ ಅದು ಬೇರೆ.
ಏಯ್, ಅದು ಗೌರ್ಮೆಂಟ್, ಇಂಡಿಯನ್ ಭಾರತ ಎಲ್ಲ ಗೌರ್ಮೆಂಟ್.
ನಾನು ಅಡಿಗೆ ಮಾಡುವ ದಿನ
ಅದು ಕಮರ್ಷಿಯಲ್ ಅದು, ಹೋಟ್ಲಿಗೆ ಹಾಕೋದು.
ಹುಷಾರಪ್ಪ.